ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತಿನ ಬೆಳಗ್ಗೆ ನಾಷ್ಟ ಆಚೆಯಿಂದ ತರಿಸಿದ್ದೆ ಇಡ್ಲಿ, ತುಂಬ ಚೆನ್ನಾಗಿತ್ತು. ರೇಷನ್ ತರಕ್ಕಂತ ರೇಷನ್ ಅಂಗಡಿಗೆ ಹೋಗಿದ್ದೀನಿ, ರೇಷನ್ ತೊಗೊಂಬಂದೆ. ನೋಡಿ ಇಷ್ಟು ಐಟಮ್, ಏನೂ ಇದ್ದಿಲ್ಲ ಮನೆಯಲ್ಲಿ, ಖಾಲಿಯಾಗಿತ್ತು. ಹಂಗಾಗಿ ಇಷ್ಟು ಐಟಮ್ ತೊಗೊಂಬಂದಿದ್ದೀನಿ. ಎಣ್ಣೆ, ಬೇಳೆ, ಅಕ್ಕಿ, ಸೋಪು, ಸರ್ಪು, ಚಿಕ್ಕದು ಸೇಮಿಯಾ ಪ್ಯಾಕೆಟು ತಗೊಂಡು, ಈರುಳ್ಳಿ ಇತ್ತು ಅಲ್ಲಿ, ಈರುಳ್ಳಿ ತೊಗೊಂಬಂದೆ ಒಂದು 3 kg. ಚೆನ್ನಾಗಿತ್ತು ಚಿಕ್ಕ ಚಿಕ್ಕದು, ಅದೊಂದು 3 kg ತೊಗೊಂಡು. ನಮ್ಮ ಮನೇಲಿ ಈರುಳ್ಳಿ ಜಾಸ್ತಿ ಯೂಸ್ ಮಾಡ್ತೀವಿ, ಹಸಿ ಈರುಳ್ಳಿ ರೊಟ್ಟಿ ಜೊತೆ ತಿನ್ಕೊತೀವಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಂಗಾಗಿ ಈರುಳ್ಳಿ ಜಾಸ್ತಿ ಬೇಕು ನಮಗೆ. ಆಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರು, ಬೇಳೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡೆ. ಆಮೇಲೆ ಒಂದು ಕಡೆ ಕುಕ್ಕರಲ್ಲಿ ರೈಸ್ ಇಕ್ಕಿದೆ, ಒಂದು ಕಡೆ ಸಾಂಬಾರು ಬೇಯ್ತಾಯಿತ್ತು. ಸಾಂಬಾರು ರೈಸು ಎಲ್ಲ ರೆಡಿ ಆಯಿತು. ಕೆಲ್ಸಕ್ಕೆ ಹೋಗ್ಬೇಕಲ್ವ, ಕೆಲ್ಸಕ್ಕೆ ಹೋದೆ. ಹೋಗ್ಬಿಟ್ಟು ಬಂದು ಮಧ್ಯಾಹ್ನ ಊಟ ತಿನ್ನೋಣ ಅಂದ್ಬಿಟ್ಟು ಕೆಲಸ ಮುಗಿಸ್ಕೊಂಬಂದೆ. ಆಮೇಲೆ ಮಧ್ಯಾಹ್ನ ಬಂದು ಊಟ ತಿನ್ಕೊಂಡು ಇವತ್ತಿನ ಕೆಲಸ ಇಷ್ಟು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬಾಯ್.